ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವಳ ಮೀನಾಕಾರದ ಕಣ್ಣುಗಳು, ಹೊನ್ನಿನ ಬಣ್ಣದ ತುಂಬು ಕೆನ್ನೆ, ಕೆಂದಾವರೆಯ ತುಟಿ, ಅವಳಿಗೆ ದೃಷ್ಟಿ ತಾಗದಿರಲೆಂದು ಬ್ರಹ್ಮ ಕೆತ್ತು ಕಳುಹಿಸಿರುವ ಆ ಗಲ್ಲದ ಮಚ್ಚೆ ನೋಡಿ ವೈಫಿ ಎಂದು ಕರೆದನಷ್ಟೆ. ಎಲ್ಲರೂ ಅವನನ್ನೇ ನೋಡ್ತಾ ಅಕ್ಕಪಕ್ಕ ಸರಿದ್ರು. ಹುಡುಗಿ ಈಗ ಅವನ ಕಡೆ ತಿರುಗಿ ನೋಡ್ತಾ ನಿಂತ್ಲು. ವೈಫಿ ಎಂದ ಕಣ್ತುಂಬಿಕೊಂಡು ಆನಂದ ಬಾಷ್ಪ ಸುರಿಸಿದ. ಅವಳಿಂದ ಯಾವ ಪ್ರತಿಕ್ರಿಯೆ ಇನ್ನೂ ಸಿಗುತ್ತಿಲ್ಲ. ಅಲ್ಲಿದ್ದವರೆಲ್ಲ ಹೆಚ್ಚು ಕಮ್ಮಿ ತೆಲುಗು ಮಾತಾಡ್ತಾ ಅದನ್ನಿವರು ಎಂದ್ಕೊಂಡು ನೋಡ್ತಾ ನಿಂತಿದ್ರು. ಅವಳು ಸಿಕ್ಕ ಖುಷಿಯನ್ನು ಹೇಗೆ ವ್ಯಕ್ತಪಡಿಸಬೇಕೋ ಗೊತ್ತಾಗ್ತಿಲ್ಲ ಅವನಿಗೆ. ಹಾಗೆ ಕುಸಿದು ಕುಳಿತು, ರಾಯರೇ ನೀವಿದ್ದೀರಾ, ಖಂಡಿತ ನೀವು ಖಂಡಿತವಾಗಿಯೂ ಇದ್ದೀರಾ, ನೀವು ಖಂಡಿತ ನಿಮ್ಮನ್ನ ಬೇಡಿ ಬಂದವ್ರಿಗೆ ಸಹಾಯ ಮಾಡ್ತೀರಾ ಎಂದು ಕಿರುಚಾಡಿದ. ಅವನ ಮಾತು ಕೇಳ್ತಾ ಬಂದ ಸಂತು ಕೂಡ ಚಾರುನ ನೋಡಿ ಚಾರುಣ್ಯ ಎಂದು ಸಂತಸದ ಭಾವ ಬೀರಿದ. ಅವಳಿನ್ನೂ ಮೌನಿ. ವೈಫಿ ಎನ್ನುತ್ತಾ ಮೇಲಿದ್ದವನು ಅವಳ ಬಳಿ ಬಂದು ಇನ್ನೇನು ಬಿಗಿದಪ್ಪಬೇಕು, ಯಾರ್ ನೀವು ಎಂದು ಪ್ರಶ್ನೆ ಮಾಡಿ ಹಿಂದೆ ಸರಿದಳು ಆ ಹುಡುಗಿ. ತನ್ನನ್ನು ಕಾಡಲು ಈ ರೀತಿ ಪ್ರಶ್ನೆ ಮಾಡಿರಬಹುದು ಎಂದು ಭಾವಿಸಿ, ವೈಫಿ ನನಗೆ ನಾನು ಮಾಡಿದ್ದು ಎಂತಹ ತಪ್ಪೆಂದು ಅರ್ಥ ಆಗಿದೆ. ಪ್ಲೀಸ್ ನನ್ನ ಕ್ಷಮಿಸು ವೈಫಿ, ಪ್ಲೀಸ್ ನನ್ನ ಕ್ಷಮಿಸು. ದಯಮಾಡಿ ನನ್ನ ಜೊತೆಗೆ ಮನೆಗೆ ಬಂದು ಮುಂಚಿನ ಹಾಗೆ ಚಿಟಪಟ ಅಂತ ಮಾತಾಡ್ತಾ ಎಲ್ಲರ ಜೊತೆಗೆ ಬರ್ತು ಏ ನಿನ್ನ ಅಸುರನ ನೋಡ್ಕೋ ವೈಫಿ ಎಂದ. ಅವನಿಗೀಗ ಅವಳನ್ನ ಮನೆಗೆ ಕರೆದೊಯ್ಯೋದೊಂದೇ ಗುರಿ. ಮೂರು ತಿಂಗಳು ಮೂರು ಯುಗದ ರೀತಿ ಅನುಭವವಾಗಿದೆ ಪಾಪ. ಏನು ತಪ್ಪಾ? ಯಾವ ತಪ್ಪು? ಮತ್ತೆ ಯಾವ ಮನೆ? ಈ ಅಸುರ ಯಾರು? ವೈಫಿ ಯಾರು ಎಂದು ವಿಚಿತ್ರವಾದ ನೋಟ ಬೀರುತ್ತಾ ಕೇಳಿದ್ಲು. ಅವಳ ಮಾತು ಮುಖಭಾವನೆ ನೋಡಿ, ಚಾರುಣ್ಯ, ಲಕ್ಕಿ ನಿನ್ನ ಹುಡುಕದ ಜಾಗನೇ ಇಲ್ಲ. ಈ ಮೂರು ತಿಂಗಳು ನೀನಿಲ್ದೆ ಅವನು ಅರೆ ಹುಚ್ಚಾಗಿದ್ದಾನೆ. ನೀನೀಗ ಈ ರೀತಿ ಪ್ರಶ್ನೆ ಮಾಡಿ ಮತ್ತಷ್ಟು ಕಾಡಿಸ್ಬೇಡ. ಅವ್ನು ಮಾಡಿದ್ದು ತಪ್ಪೇ, ಅವನಿಗೆ ಈಗ ಪಶ್ಚಾತ್ತಾಪ ಆಗಿದೆ. ಒಮ್ಮೆ ಕ್ಷಮೆ ಕೊಡು, ಎಲ್ಲ ಸರಿ ಹೋಗುತ್ತೆ, ನೀವಿಬ್ರು ಚೆನ್ನಾಗಿರ್ಬೇಕು ಎಂದು ಸಂತೋಷ್ ಮಧ್ಯಸ್ಥಿಕೆ ವಹಿಸಿದ. ಅವನಿನ್ನು ಮಾತಾಡುವಾಗಲೇ, ನೀವ್ಯಾರು? ಮೊದಲಿಗೆ ಈ ಚಾರುಣ್ಯ ಯಾರು? ಮತ್ತೆ ಲಕ್ಕಿ ಯಾರು? ನೀವೇನು ಹೇಳ್ತಾ ಇದ್ದೀರಾ ನಂಗೇನು ಗೊತ್ತಾಗ್ತಿಲ್ಲ. ಆದರೆ ಒಂದು ಅರ್ಥ ಆಗ್ತಿದೆ, ಇವರು ಯಾರನ್ನೋ ಹುಡುಕಿ ಬಂದಿದ್ದಾರೆ, ಮತ್ತೆ ಅವರೇ ನಾನು ಅಂತ ತಪ್ಪು ಕಲ್ಪನೆ ಮಾಡಿಕೊಂಡು ಏನೇನೋ ಹೇಳ್ತಾ ಇದ್ದಾರೆ ಎಂದು ವಿವರಣೆ ಕೊಟ್ಟು, ನಾನು ಕಾರುಣ್ಯ, ಇದೇ ಮಂತ್ರಾಲಯದಲ್ಲಿ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ದಯಮಾಡಿ ಇಲ್ಲಿಂದ ಹೋಗಿ, ನನಗೆ ಈ ಹೊತ್ತಲ್ಲೇ ಅಂಗಡಿಯಲ್ಲಿ ವ್ಯಾಪಾರ ಆಗೋದು ಎಂದು ಅಂಗಡಿಯತ್ತ ಮುಖ ಮಾಡುವಾಗ ಅವಳ ಬಲವಾದ ಕೂದಲು ಎಂದಿನಂತೆ ಲಕ್ಕಿ ಮುಖಕ್ಕೆ ತಾಗಿತ್ತು. ಆ ಕ್ಷಣ ಅವನಿಗೆ ಅವಳ ಕೂದಲ ಸುವಾಸನೆ ನೋಡಿ ನನ್ನ ವೈಫಿ ಯಾರು, ಬೇರೆ ಹುಡುಗಿ ಯಾರು ಅಂತ ಗುರುತಿಸೋಕಾಗದ ದಡ್ಡ ಅಲ್ಲ ಈ ಬ್ಯಾಡ್ ಬಾಯ್ ಲಕ್ಕಿ. ಇವನಿಗೆ ತನ್ನ ಹೆಂಡತಿ ಕೂದಲು, ಅದರ ಪರಿಮಳ, ಅವಳ ನಗು, ಅವಳ ಮಾತು, ಅವಳ ಗಲ್ಲದ ಮಚ್ಚೆ ಎಲ್ಲದರ ಪಿನ್ ಟು ಪಿನ್ ಲಕ್ಷಣ ಗೊತ್ತಿದೆ. ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆ ಬೇಕಾದರೂ ಕೊಡು ವೈಫಿ, ಆದರೆ ದೂರ ಇರೋ ಶಿಕ್ಷೆ ಕೊಡಬೇಡ. ಮತ್ತೆ ನೀನು ಅವಳಲ್ಲ ಅಂತ ಡ್ರಾಮಾ ಮಾಡಬೇಡ ಎಂದ ಲಕ್ಕಿ. ಅವನಂತೂ ಅವಳನ್ನ ಮುಟ್ಟದೆಯೇ ತನ್ನವಳೆನ್ನುವ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ದಾನೆ. ಆ ಮಾತಿಗೆ ಸಿಟ್ಟಾದ ಆ ಹುಡುಗಿ, ರೇ ಮಿಸ್ಟರ್, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನೀವು ಯಾರನ್ನು ಹುಡುಕ್ತಾ ಇದ್ದೀರಾ ಅವಳು ನಾನಲ್ಲ. ನಿಮಗೆ ಹೇಳಿದ್ರೆ ಅರ್ಥ ಆಗಲ್ವಾ? ಹೋಗಿ ಇಲ್ಲಿಂದ ಎಂದು ಅಂಗಡಿಯೊಳಗೆ ಹೋಗಿ ವ್ಯಾಪಾರ ಮುಂದುವರ್ಸಿದ್ಲು. ಅವಳನ್ನ ನೋಡ್ತಾ ಅಂಗಡಿ ಮುಂದೆಯೇ ನಿಂತು ಬಿಟ್ಟ. ಒಮ್ಮೆ ಅವನನ್ನ ಓರೆ ನೋಟದಲ್ಲಿ ನೋಡಿ ಎಲ್ಲಿಂದ ಬರ್ತಾರೋ ಇವರೆಲ್ಲ ಎಂದು ಕೆಲಸ ಮುಂದುವರ್ಸಿದ್ಲು. ರಾತ್ರಿ ಕತ್ತಲಾವರಿಸುತ್ತಾ ಬಂದ್ರೂ ಕೈ ಕಟ್ಕೊಂಡು ಅಂಗಡಿಯ ಮುಂದೆಯೇ ನಿಂತಿದ್ದಾನೆ ಬೀಬಿ. ಸಂತು ಕೂಡ ಅವನ ಜೊತೆಗೆ ಅದೇ ರೀತಿ ಜೊತೆ ನಿಂತಿದ್ದಾನೆ. ಲಕ್ಕಿ ಕಣ್ಣು ಆ ಹುಡುಗಿನ ಬಿಟ್ಟು ಬೇರೇನೂ ನೋಡ್ತಾ ಇಲ್ಲ. ಮುಖದಲ್ಲಿ ತಿಳಿ ನಗು ಹಾಗೆ ಉಳಿದಿದೆ. ಎಲ್ಲರೂ ಅಂಗಡಿ ಮುಚ್ಚಿ ಮನೆಗಳಿಗೆ ತೆರಳುತ್ತಿದ್ರು. ಹಾಗೆ ಇವಳು ಅಂಗಡಿಯೊಳಕ್ಕೆ ವಸ್ತುಗಳನ್ನ ಎತ್ತಿಡುತ್ತಾ ಅವನತ್ತ ನೋಡಲು ತಿಳಿ ನಗು ನೀಡ್ತಿದ್ದ. ಕೆಲಸವನ್ನ ಅಲ್ಲೇ ಬಿಟ್ಟು ಅವನ ಬಳಿ ಬಂದವಳು, ಯಾರೇ ಬೇಕು ನಿಮ್ಗೆ ಎಂದು ಕೇಳಿದ್ಲು. ನನ್ ವೈಫಿ ಅಂದ್ರೆ ನೀನು ಎಂದ. ನಾನಾ? ಇಷ್ಟು ಹೊತ್ತು ಸುಮ್ಮನೆ ಇದ್ದೀನಿ ಅಂತ ನನ್ನ ಪಾಪಚ್ಚಿ ಅನ್ಕೊಂಡ್ಯಾ ಹೇಗೆ? ನಾನೇನು ಒಂಟಿ ಹೆಣ್ಣಲ್ಲ, ಒಂಟಿ ಇದ್ರೂ ಗರ್ಜನೆ ಮಾಡೋ ತಾಕತ್ತಿರುವ ಹೆಣ್ಣು ಹುಲಿ ಎಂದು ರೋಪಾಕೋಕೆ ಶುರು ಮಾಡಿದ್ಲು. ಗೊತ್ತು ವೈಫಿ, ನೀನು ನನಗೆ ಶುರುವಲ್ಲಿ ಹೇಳ್ಕೊಟ್ಟಿರೋ ಪಾಠ ಹೆಣ್ಣು ಅಬಲೆ ಅಲ್ಲ ಪ್ರಬಲೆ ಅನ್ನೋದು ಇನ್ನೂ ನೆನಪಿದೆ ಎಂದ. ಓ, ಈ ರೀತಿ ಪಾಠ ಬೇರೆ ಹೇಳ್ಕೊಟ್ಟಿದ್ದಾರಾ? ಆದ್ರೆ ಯಾರು ಎಂದು ಕೇಳಿದವಳನ್ನ ಒಮ್ಮೆ ಬಿಗಿದಪ್ಪುವ ಆಸೆ ಅವನಿಗೆ. ಮೂರು ತಿಂಗಳು ಅವನ ಹೆಂಡತಿಯಿಂದ ದೂರವಿದ್ದು ಅವನ ಕೈಗಳು ಅವಳನ್ನ ಅಪ್ಪಲು ಪರದಾಡ್ತಿವೆ. ಇನ್ಯಾರು, ನೀನ ವೈಫಿ ಎಂದು ಹತ್ರ ಬಂದ. ದೂರ ದೂರ ನಿಲ್ಲು ನೋಡು, ನೀನ್ ಯಾರನ್ನು ಹುಡ್ಕೊಂಡು ಬಂದಿದ್ಯೋ ಅವ್ರು ನಿನ್ಗೆ ಬೇಗ ಸಿಗ್ಲಿ ಅಂತ ರಾಯರನ್ನ ಕೇಳ್ಕೊಳ್ತೀನಿ. ಆದ್ರೆ ತಲೆ ತಿಂದ್ರೆ ಇಲ್ಲೇ ಮಠದಲ್ಲಿ ಒಂದ್ ಜಾಗ ಕೊಡಿಸ್ತೀನಿ ಅಷ್ಟೇ ಎಂದು ಧಮಕಿ ಹಾಕಿದ್ಲು. ನೀನಿರುವಾಗ ಎ ಬಿಬಿ ಹೇಗೆ ಮಠ ಸೇರ್ತಾನೆ ವೈಫಿ ಎಂದು ಮತ್ತೆ ಹೆಜ್ಜೆ ಮುಂದಿಟ್ಟ. ನಾಟಿ ಬಿಬಿ ಮೋಡ್ ಬೇರೆ ಆನ್ ಆಗಿದೆ ಅನ್ಸುತ್ತೆ. ದೂರ ದೂರ ಅಂದ್ರೆ ದೂರ ಎಂದು ಹಿಂದಕ್ಕೆ ನಿಲ್ಲಿಸಿದವಳು, ಏನಯ್ಯ ಬೀಬಿ ಅಂತೀಯಾ, ಬ್ಯಾಡ್ ಬಾಯ್ ಅಂತೀಯಾ, ಲಕ್ಕಿ ಅಂತೀಯಾ, ಅಸುರ ಅಂತೀಯಾ, ಇದೆಲ್ಲ ಯಾರಯ್ಯ ಎಂದು ಪ್ರಶ್ನಿಸಿದ್ಲು. ಅದೆಲ್ಲ ನಂಗಿರೋ ನಿಕ್ ನೇಮ್. ಚಾರುಣ್ಯ, ಡ್ರಾಮಾ ನಿಲ್ಸು ಪ್ಲೀಸ್, ಬಾ ನನ್ನ ಜೊತೆ, ನಾವು ಹೊಸ ಜೀವನ ಶುರು ಮಾಡೋಣ. ಆಲ್ಮೋಸ್ಟ್ ಒಂಬತ್ತು ತಿಂಗಳಾಗಿದೆ ನಾವು ಮದುವೆ ಆಗಿ. ಇನ್ನು ಮೂರು ತಿಂಗಳು ಕಳೆದ್ರೆ ಒಂದು ವರ್ಷ ವೈಫಿ. ಈ ಆ್ಯನಿವರ್ಸರಿಗೆ ನಾವು ಖುಷಿಯಾಗಿ ಸೆಲೆಬ್ರೇಟ್ ಮಾಡೋಣ ಎಂದವನ ಕಣ್ಣಲ್ಲಿ ಅದೆಷ್ಟು ಆಸೆಗಳಿದೆಯೋ ಹೇಳಿದ್ರೂ ತೀರದು. ರಾಯ, ಯಾರಪ್ಪ ಪುಣ್ಯಾತ್ಮ ನೀನು? ಸ್ವಲ್ಪ ತಾಳ್ಮೆ ತಂದ್ಕೋ. ನಾನು ಕಾರುಣ್ಯ, ನಿನ್ ಹೆಂಡತಿ ಚಾರುಣ್ಯ ಅಲ್ಲ. ನನ್ನ ದುರಾದೃಷ್ಟಕ್ಕೆ ಅವಳು ನನ್ನ ಹಾಗೆ ಇದ್ದಾಳೆ ಅನ್ಸುತ್ತೆ, ಅದಕ್ಕೆ ನೀನು ಚಾರುಣ್ಯ ಅಂತ ತಲೆ ತಿಂತಿದ್ಯಾ. ಆದರೆ ನಾನು ಕಾ ಕಾರುಣ್ಯ ಕಾರುಣ್ಯ ಕಣಯ್ಯ ಎಂದಳು. ಪೆಚ್ಚು ಮಾರೆ ಹಾಕಿದ. ಬೇಜಾರಾಗ್ಬೇಡ ಕಣಯ್ಯ, ನಿನ್ ಹೆಂಡತಿ ನಿಂಗೆ ಬೇಗ ಸಿಗ್ತಾಳೆ, ಹೋಗಿ ರಾಯರನ್ನ ಬೇಡ್ಕೊ ಎನ್ನುತ್ತಾ ಅಂಗಡಿಯೊಳಗಡೆ ಎಲ್ಲ ವಸ್ತು ಎತ್ತಿಡುತ್ತಿದ್ಲು. ಅವರನ್ನ ಬೇಡಿದಕ್ಕೆ ನೀನ್ ಸಿಕ್ಕಿದ್ದು ಚಾರು ಎಂದ. ಕೋಪಗೊಂಡವಳು, ನಿಂಗೆ ಎಷ್ಟು ಸಲ ಹೇಳಬೇಕು ಅದು ಚಾ ಅಲ್ಲ ಕಾ ಕಾರುಣ್ಯ ಎಂದು ಅಂಗಡಿ ಮುಚ್ಚುತ್ತಿದ್ಲು. ಆಗಿಂದ ತಬ್ಬುವ ಮನವಿತ್ತವನಿಗೆ. ಆದರೆ ಅವಳು ದೂರ ಸರಿದು ನಿಲ್ಲು ಎಂದು ಗದರುತ್ತಿದ್ಲು. ಈಗ ಬೆನ್ನು ಹಾಕಿ ಅಂಗಡಿಯ ವಸ್ತು ಎತ್ತಿಡುತ್ತಿದ್ದುದು ಕಂಡು ಅವನ ಮನ ಅವನ ಮಾತು ಕೇಳದೆಯೇ ಅವಳನ್ನ ಬೆನ್ನಿಗಪ್ಪುವಂತೆ ಹೇಳಿತು. ಬಿಗಿಯಾಗಿ ಅಪ್ಪಿ ಮನಸ್ಸೋ ಇಚ್ಛೆ ಕೊರಳಿಗೆ ಮುತ್ತಿಟ್ಟ. ಒಂದು ಕ್ಷಣ ಗಾಬರಿಯಾಗಿ ನಿಂತ್ಬಿಟ್ಲು ಹುಡುಗಿ. ನೀನಿಲ್ದೆ ನನಗಿರೋಕೆ ಆಗಲ್ಲ wifey, I love you so much, I love you, please ಮನೆಗೆ ಬಾ ಎಂದ. ಅವಳನ್ನ ಅಪ್ಪಿ ಮೂರು ತಿಂಗಳಾಗಿದೆ. ಅಪ್ಪಿದವನಿಗೆ ಬಿಡುವ ಮನಸ್ಸಿಲ್ಲ. ಅವನ ಅಪ್ಪುಗೆ ಅವಳಿಗೆ ವಿಭಿನ್ನ ರೀತಿಯ ಅನುಭವ ಕೊಡಲು ಹಾಗೆ ಅವನಿಂದ ದೂರ ಸರಿದು, ಈಗಿಂದೀಗ್ಲೇ ಹೋದ್ಯೋ ಸರಿ, ಇಲ್ಲ ಅಂದ್ರೆ ದೇವಸ್ಥಾನದ ಧರ್ಮದರ್ಶಕರಿಗೆ ಕಂಪ್ಲೇಂಟ್ ಮಾಡಿ ಚೀಮಾರಿ ಹಾಕಿಸಿ ಹೊರಗಾಕ್ತೀನಿ. ನಿನ್ ಹೆಂಡತಿ ಕಾಣೆಯಾಗಿದ್ದಾಳೆ, ಅವಳು ನಾನಲ್ಲ ಅಂತ ಎಷ್ಟು ಬಾರಿ ಹೇಳಬೇಕು? ಒಂದ್ ಹೆಣ್ಣಿನ ಜೊತೆ ಈ ರೀತಿ ನಡ್ಕೊಳ್ತೀಯ, ನಾಚಿಕೆ ಆಗಲ್ವಾ? ಕೆನ್ನೆಗೆ ನಾಲ್ಕು ಬಾರಿಸ್ಬೇಕು ಅನಿಸ್ತದೆ, ಆದ್ರೆ ನಿನ್ನಂಥ ಹುಚ್ಚನನ್ನ ಹೊಡೆದ ಪಾಪ ಬರುತ್ತೆ ಅಂತ ಸುಮ್ಮನೆ ಇದ್ದೀನಿ, ಹೋಗಯ್ಯ ಇಲ್ಲಿಂದ ಎಂದಳು. ದಯವಿಟ್ಟು ಕ್ಷಮಿಸಿ, ಅವನಿಗೆ ಅವನ ಹೆಂಡತಿಯನ್ನು ನೋಡಿ ಮೂರು ತಿಂಗಳಾಗಿದೆ ಅಲ್ವಾ, ಅದಕ್ಕೆ ಈ ರೀತಿ ನಡ್ಕೊಂಡ ಎಂದು ಸಮಾಧಾನದ ಮಾತಾಡ್ತಾ ಅಡ್ಡ ಬಂದ ಸಂತು. ಮೊದಲು ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗಿ ಇವನನ್ನ, ಯಾವೂರ ಹುಚ್ಚಾನೋ ಎಂದ್ಕೊಂಡು ಅಲ್ಲಿಂದ ಸರಸರನೆ ಹೆಜ್ಜೆ ಸಾಗಿಸಿದ್ಲು. ಲಕ್ಕಿ, ಅವರು ಕಾರುಣ್ಯ ಅಂತೆ, ಚಾರುಣ್ಯ ಅಲ್ಲ ಕಣೋ. ನೀನು ಸುಮ್ಮನೆ ನಿನ್ನ ಚಾರು ಅಂತ ಅವ್ರ ಜೊತೆಗೆ ಈ ರೀತಿ ನಡ್ಕೊಳ್ಳೋದು ಸರಿಯಲ್ಲ, ಅರ್ಥ ಮಾಡ್ಕೋ ಎಂದು ಸಂತು ಎಷ್ಟೇ ಹೇಳಿದ್ರು, ಈ ಕಣ್ಣು ಸುಳ್ಳು ಹೇಳ್ಬೋದು ಕ್ಯಾಪ್ಟನ್, ಆದರೆ ಈ ಹೃದಯ ಈ ಹೃದಯ ಯಾವತ್ತೂ ಸುಳ್ಳು ಹೇಳಲ್ಲ. ಅವಳು ನನ್ನ ವೈಫಿನೇ ಎಂದು ಹಿಂಬಾಲಿಸಿದ. ಸ್ವಲ್ಪ ದೂರ ನಡೆದು ಹಿಂದೆ ನೋಡಿದ್ಲು. ಅವನಿನ್ನೂ ಹಿಂಬಾಲಿಸುತ್ತಲೇ ಬರ್ತಿದ್ದಾನೆಂದು ತಿಳಿಯಿತು. ಅಲ್ಲೇ ನಿಂತವಳು, ಒಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವಾ, ಮತ್ತ್ಯಾಕೆ ಬರ್ತಿದ್ಯಾ ಎಂದು ಕೇಳಲು ಮುಖವನ್ನು ಬೆಚ್ಚಾಗಿಸಿ ಸಣ್ಣ ಧ್ವನಿಯಲ್ಲಿ, ಹೊಟ್ಟೆ ತುಂಬ ಹಸಿತಿದೆ, ಪ್ಲೀಸ್ ಊಟ ಕೊಡ್ತೀಯಾ? ನನ್ನ ಹೆಂಡತಿ ಕೈ ಅಡುಗೆ ತಿಂದು ಮೂರು ಯುಗಗಳೇ ಕಳೀತು. ಅವಳ ಕೈ ರುಚಿ ಯಾರಿಗೂ ಬರಲ್ಲ. ಆದರೆ ಅವಳಂತೆ ಇರೋ ನಿನ್ನ ಕೈಯಿಂದ ತಿಂದರೆ ಅವಳ ಕೈ ಅಡುಗೆ ತಿಂತಿರೋ ಫೀಲ್ ಬರುತ್ತೆ. ಪ್ಲೀಸ್ ವೈಫಿ ಎಂದ. ನೋಡು, ಇಲ್ಲಿ ತನಕ ಹೇಳಿದ್ದು ಓಕೆ, ಆದರೆ ಕಡೆಯಲ್ಲಿ ವೈಫಿ ಯಾಕೆ ಎಂದವಳ ಬಳಿ ಹೆಜ್ಜೆ ಸಾಗಿಸಲು, ನಿಂಗೇನಾದ್ರೂ ಅಂಟು ರೋಗ ಇದೆಯಾ? ದೂರದಿಂದ ಮಾತಾಡು ಮಾರಾಯ ಎಂದಳು. ಅದು ನಾನು ನನ್ನ ವೈಫಿನ ಅಂಟ್ಕೊಂಡು ಅಭ್ಯಾಸ, ಅದಕ್ಕೆ. ಆಯಿತು, ದೂರ ಇರ್ತೀನಿ, ಪ್ಲೀಸ್ ಊಟ ಹಾಕ್ತೀಯಾ ಕಾರು ಎಂದ. ಅವನ ಮಧುರ ಧ್ವನಿ, ಕಣ್ಣಲ್ಲಿದ್ದ ಹಸಿವಿನ ಭಾವನೆ, ಹಾಗೆ ಊಟ ಕೇಳಿದಾಗ ಇಲ್ಲ ಎನ್ನಲಾಗ್ತಿಲ್ಲ ಅವಳಿಗೆ.
ಕಾರು ಅಂತ ಕರಿಬೇಡ, ಕಾರುಣ್ಯ ಅಂತ ಕರಿ ಎಂದವಳು ಅಲ್ಲೇ ಇದ್ದ ಸಂತು ಕಡೆ ನೋಡಿ, ಊಟ ಮುಗಿದಾದ್ಮೇಲೆ ಇವರನ್ನ ಕರ್ಕೊಂಡು ಹೋಗ್ಬೇಕು, ಮತ್ತೆ ನಾಳೆ ಬೆಳಿಗ್ಗೆ ಟಿಫನ್ ಕೂಡ ಮಾಡಿಕೊಡು ಅಂದ್ರೆ ಕಷ್ಟ ಎಂದಳು. ಸರಿ ಎಂದು ತಲೆಯಾಡಿಸಿದ ಸಂತು. ಆಯ್ತು, ಊಟ ಮಾಡಿ ಹೋಗ್ತಾ ಇರಬೇಕು ಎಂದಳು. ಆಯ್ತು ವೈಫಿ ಎಂದವನು, ಆ ಸಾರಿ, ಆಯ್ತು ಆಯ್ತು ಕಾರುಣ್ಯ ಕಾರುಣ್ಯ ಎಂದ. ಹಾಗಾದ್ರೆ ಇಲ್ಲಿರೋದು ಕಾರುಣ್ಯನ ಚಾರುಣ್ಯನ? ಊಟ ಮಾಡಿದ ಮೇಲೆ ನಿಜಕ್ಕೂ ಲಕ್ಕಿ ಅಲ್ಲಿಂದ ಹೋಗ್ತಾನ? ಹಾಗಾದ್ರೆ ಏನ್ ಮಾಡ್ತಾನೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ನಿಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ.